ಹೊಲಕ್ಕೆ ಹೋಗುತ್ತಿದ್ದ ರೈತನ ಮೇಲೆ ಏಕಾಏಕಿ ಚಿರತೆಯೊಂದು ದಾಳಿ ಮಾಡಿ ಗಾಯಗೊಳಿಸಿದ ಘಟನೆ ದಾಂಡೇಲಿ ತಾಲೂಕಿನ ಬಡಕಾನ ಶಿರಾಡ ಗ್ರಾಮದಲ್ಲಿ ನಡೆದಿದೆ. ಬಡಕಾನ ಶಿರಾಡ ಗ್ರಾಮದ ಸಂತೋಷ್ ವಿಠೋಬ ಬಾಮಣವಾಡ್ಕರ್ ಎಂಬವರೇ ಗಾಯಗೊಂಡ ವ್ಯಕ್ತಿಯಾಗಿದ್ದಾರೆ. ಇವರು ಎಂದಿನಂತೆ ಇಂದು ಕೂಡ ಹೊಲಕ್ಕೆ ಹೋಗ್ತಿರುವಾಗ ಏಕಾಏಕಿ ಚಿರತೆಯೊಂದು ದಾಳಿ ಮಾಡಿದೆ. ಚಿರತೆಯ ದಾಳಿಗೊಳಗಾದ ಸಂದರ್ಭದಲ್ಲಿ ಅಲ್ಲೇ ಇದ್ದ ಅವರ ಸಾಕು ನಾಯಿಗಳು ಚಿರತೆಯನ್ನು ಅಟ್ಟಿಸಿ ಅವರನ್ನು ರಕ್ಷಿಸಿದೆ. ಸಂತೋಷ್ ವಿಠೋಬ ಬಾಮಣವಾಡ್ಕರ್ ಅವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಸ್ಥಳಕ್ಕೆ ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ವ್ಯವಸ್ಥಾಪಕರಾದ ಕೃಷ್ಣ ಪೂಜಾರಿ ಅವರು ಸೇರಿದಂತೆ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿದ್ದಾರೆ.
ಹೊಲಕ್ಕೆ ಹೋಗೋ ಸಣ್ಣ ಸಣ್ಣ ಜಂಗಲ್ ಇದೆ, ಅಲ್ಲಿ ದಾಟ್ ಹೋಗ್ಬೇಕು. ಆ ಸಂದರ್ಭದಲ್ಲಿ ಅವನಿಗೆ ಒಂದು ಅಟ್ಯಾಕ್ ಮಾಡ್ತದು ಕಪ್ಪು ಚಿರತೆ, ಬಟ್ಟೆ ಬಟ್ಟೆದು. ಅದು ಇಲ್ಲಿ ಹಿಡಿದು ಬಿಡ್ತಾನೆ ಅದಕ್ಕೆ. ಅಷ್ಟು ಅಲ್ಲಿ ಬಿದ್ದುಬಿಟ್ಟ ನಾವು. ಅಷ್ಟಲ್ಲಿ ನಾಯಿಗಳು ಬಂದು ಬಿಡಿಸಿದ ಅವನಿಗೆ. ಇಲ್ಲೇ ಖತಮ್ ಆಗುದೇ ಅವ ಮನುಷ್ಯ.
Canara Plus News, Dandeli.